ನಮಸ್ತೆ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ಬೆಂಗಳೂರು ದಕ್ಷಿಣ ತಾಲೂಕು ಕೆಂಗೇರಿ ಹೋಬಳಿ ಅಗರ ಗ್ರಾಮ ಪಂಚಾಯಿತಿಗೆ ಬರುವ ಕಂದಾಯ ಭೂಮಿಯಲ್ಲಿ ನಿರ್ಮಿತವಾಗಿರುವ ಕಟ್ಟಡ ಮತ್ತು ಖಾಲಿ ನಿವೇಶಗಳಿಗೆ ಈ ಖಾತಾ ಆಂದೋಲನ ಮತ್ತು ಆಂಬ್ಯುಲೆನ್ಸ್ ಚಾಲನೆ ಹಾಗೂ ಅಗರ ಗ್ರಾಮದಲ್ಲಿ ಹೊಸದಾಗಿ ನಿರ್ಮಾಣಗೊಂಡಿರುವ ಸ್ಮಶಾನ ಉದ್ಘಾಟನಕ್ಕೆ ಶಾಸಕರಾದ ಎಸ್ಟಿ ಸೋಮಶೇಖರ್ ಗೌಡರು ಚಾಲನೆ ನೀಡಿದ್ದರು. ಇದೇ ಸಂದರ್ಭದಲ್ಲಿ ಶಾಸಕರು ಮಾತನಾಡಿ, ಅಗರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಲತಾ ಮಂಜುನಾಥ್ ರವರು ಅಭಿವೃದ್ಧಿ ಕಡೆಗೆ ಬಹಳ ಶ್ರಮ ವಹಿಸಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಲತಾ ಮಂಜುನಾಥ್, ಉಪಾಧ್ಯಕ್ಷರಾದ ಗೌರಮ್ಮ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆರ್ಎಂ ರವಿಕುಮಾರ್, ಕಾರ್ಯದರ್ಶಿ ಮಲ್ಲಿಕಾರ್ಜುನ ಮತ್ತು ಪಂಚಾಯಿತಿ ಸಿಬ್ಬಂದಿ ವರ್ಗದವರು, ಸಾರ್ವಜನಿಕರು ಹಾಗೂ ಮುಖಂಡರುಗಳು ಉಪಸ್ಥಿತರಿದ್ದರು.
ಈ ಖಾತಾ ಮುಖಾಂತರ ರಿಜಿಸ್ಟ್ರೇಷನ್ ಆಗ್ತಾ ಇದ್ದಿದ್ದು. ಈಗ ಏಪ್ರಿಲ್ 7, 2025ರ ಹಿಂದೆ ಯಾವುದೇ ಒಂದು ರಿಜಿಸ್ಟ್ರೇಷನ್ ಆಗಿದ್ರೆ ಪಿ ನಂಬರ್ ಜಾಗ ಬಿಟ್ಟು, ಅಂದ್ರೆ ಸರ್ವೆ ನಂಬರ್ ಅಲ್ಲಿ ಪಿ ನಂಬರ್ ಜಾಗ ಬಿಟ್ಟು ಮಿಕ್ಕಿದಂತಹ ಯಾವುದೇ ಒಂದು ಕಂದಾಯ ಜಮೀನಿನಲ್ಲಿ ನಿವೇಶನ ಅಥವಾ ಕಟ್ಟಡ ಕಟ್ಕೊಂಡಿದ್ದವರು ಸಹ ಈ ಖಾತಾವನ್ನು ನೀವು ಪಡಿಬಹುದು. ಆದರೆ 2000 ಟ್ಯಾಕ್ಸ್ ಮೊದಲನೇ ವರ್ಷದ ಅವಧಿಗೆ ನೀವು ದುಪ್ಪಟ್ಟು ಟ್ಯಾಕ್ಸ್ ಪಾವತಿ ಮಾಡಬೇಕಾಗ್ತದೆ. ಅದರ ನಂತರ SR value ಏನಿದೆ ಅದರ ಮೇಲೆ ತಾವು ಟ್ಯಾಕ್ಸ್ನ ಭರಿಸಬೇಕಾಗ್ತದೆ. ಈ ಒಂದು ಖಾತಾ ಆಂದೋಲನೆಯನ್ನ ನೀವು ಟ್ಯಾಕ್ಸ್ 0.2 ಇಂದ 0.25% ಇರ್ತದೆ ಟ್ಯಾಕ್ಸ್ ನೀವು ಇದಕ್ಕೆ. ಆಮೇಲೆ ಈಗ ಈ ಖಾತಾ ಇದಕ್ಕೆ ನೀವು ಈ ಸ್ವತ್ತು ದತ್ತಾಂಶದ ಪೋರ್ಟಲ್ ಮುಖಾಂತರ ಸಿಟಿಸನ್ ಅಂದ್ರೆ ನಾವೇ ಸಹ ನಾವೇ ನಮ್ಮ ಪ್ರಾಪರ್ಟಿಗೆ ಖುದ್ದಾಗಿ ನಾವು ಆನ್ಲೈನ್ ಅಲ್ಲಿ ನಾವು ಅರ್ಜಿ ಸಲ್ಲಿಸ್ಬೋದು. ಇಲ್ಲ ಅಂತ ಹೇಳಿದ್ರೆ ನೀವು ಗ್ರಾಮ ಪಂಚಾಯತಿಗೆ ಬಂದು ಕಂಪ್ಯೂಟರ್ ಆಪರೇಟರ್ ಹತ್ರ ತಮ್ಮ ಒಂದು ದಾಖಲೆ ಸಲ್ಲಿಸಿ ಅಲ್ಲೂ ಸಹ ನೀವು ಸಲ್ಲಿಸ್ಬೋದು ಈ ಖಾತೆಗೆ. ಇದು ಈ ಗ್ರಾಮ ಠಾಣಾ ವ್ಯಾಪ್ತಿಗಾದ್ರೆ ನಾವೇನೇನು ಗ್ರಾಮ ಠಾಣಾ ವ್ಯಾಪ್ತಿಲಿರೋ ಪ್ರಾಪರ್ಟಿಗಳಿಗೆ ಎ ಖಾತೆ ವಿತರಣೆ ಮಾಡ್ತೀವಿ. ಈ ಒಂದು ಬಿ ಖಾತೆ ಅಥವಾ ಇದು ರೆವಿನ್ಯೂ ಜಾಗದ ನಿವೇಶ ಕಟ್ಕೊಂಡಿರೋ ಮನೆಗಳಿಗೆ, ಆ ನಿವೇಶನಗಳಿಗೆ.
ಅಂದ್ರೆ ಅಣ್ಣ ಅವರು ತುಂಬಾ ವರ್ಷದಿಂದ ನೋಡ್ತಾ ಇದೀವಿ. ಯಾಕೆಂದ್ರೆ MLA ಅವರು ಅಂತ ಹೇಳಿದ್ರೆ ನೀವು ದೂರದಿಂದ ನೋಡ್ತೀರಾ, ಅವ್ರೇನೋ ಚೆನ್ನಾಗಿ ಬರ್ತಾರೆ ಇಲ್ಲ ಬರ್ತಾರೆ ಅಂತ ಅನ್ಕೊಂತೀರಾ. ಯಾಕೆ ಹತ್ರದಿಂದ ನೋಡಿರೋರು ನಾವೇನ್ ಅನ್ಕೊಂತೀವಿ, ಅವ್ರು ಬೆಳಿಗ್ಗೆ ಹತ್ತು ಕಾರ್ಯಕ್ರಮ, ಸಾಯಂಕಾಲ ಹತ್ತು ಕಾರ್ಯಕ್ರಮ. ನಾವೊಂದು ಗುರುಪ್ರವೇಶಕ್ಕೆ ಹೋಗ್ಬೇಕು, ಒಂದು ಮದುವೆಗೆ ಹೋಗ್ಬೇಕು ಅಂದ್ರೆ ಸುಸ್ತಾಗ್ಬಂದು ಮನೆ ಕೂತ್ಕೊಂಡ್ಬಿಡ್ತೀವಿ. ನಾವು ಅವಶ್ಯಕತೆ ಇಲ್ಲ ನಮ್ಗೆ, ಯಾಕೆಂದ್ರೆ ನಾವೇನು ರಾಜಕೀಯದಲ್ಲಿ ಇರಲಿಲ್ಲ. ಆದ್ರೆ ಅವರು ಅವಶ್ಯಕತೆ ಕಂಪಲ್ಸರಿ ಹೋಗ್ಲೇಬೇಕಿಲ್ಲ, ಮುನ್ಸ್ಕೊಂಡ್ಬಿಡ್ತಾರೆ ಅವರು. ಅವ್ರೊಂದು ಕಾರ್ಯಕ್ರಮಕ್ಕೆ ಹೋಗ್ಲಿ ಇನ್ನೊಬ್ರು ಮುನ್ಸ್ಕೊಂತಾರೆ. ಅವ್ರ ಕಷ್ಟ ಯಾರಿಗೂ ಬೇಡ, ಟು ಬಿ ವೆರಿ ಫ್ರಾಂಕ್. ಯಾಕೆ ಅಂತ ಹೇಳಿದ್ರೆ ಮೈ ಕೈ ನೋವಿರ್ಲಿ, ಕಾಲ್ ನೋವಿರ್ಲಿ, ಏನೇ ಇರ್ಲಿ ಹೋಗ್ಲೇಬೇಕು ಅವರು. ಯಾಕಂದ್ರೆ ಅಷ್ಟು ಶ್ರಮ ಜನಸೇವೆಗೋಸ್ಕರ ಬಂದ್ರೆ ಅವ್ರದೊಂದು ದೊಡ್ಡ ಚಪ್ಪಾಳೆ. ಯಾಕಂದ್ರೆ ಯಾರೇ ರಾಜಕೀಯ ವ್ಯಕ್ತಿ ಆಗಿದ್ರು, ಪ್ರತಿನಿಧಿ ಆಗಿದ್ರೆ ಅವ್ರ ಗೌರವ ಕೊಡ್ಲೇಬೇಕು ನಾವು. ಸೊ ಅದರಲ್ಲಿ ಇವರಂತೂ ಕೆಲಸಗಾರ. ಯಾಕಂದ್ರೆ ನಾನು ಯಾರೇ ಪಕ್ಷ ಆಗಿರ್ಲಿ ಯಾವುದೇ ಇದು ಮಾಡೋದು, ಯಾಕಂದ್ರೆ ಊರು ಗ್ರಾಮಸ್ಥರೆಲ್ಲ ಕೇಳ್ತಾ ಇರ್ತೀನಲ್ಲ, ಸೊ ಇವರಷ್ಟು ಕೆಲಸ ಮಾಡುವಂಥವ್ರು ಟು ಬಿ ವೆರಿ ಫ್ರಾಂಕ್ ನಿಮ್ ಪುಣ್ಯ. ಸೊ ನಿಮ್ ಬೆಂಬಲ ಸದಾ ಇವ್ರಿಗೆ ಇರ್ಲಿ. ಅದೇ ರೀತಿ ಆಂಬುಲೆನ್ಸ್ ಗ್ರಾಮಸ್ಥರೆಲ್ಲ ಏನು ನಂಗೆ ಒಂದು ಖುಷಿ ಏನಾಯ್ತು ಅಂತ ಹೇಳಿದ್ರೆ, ಏನೋ ಒಂದು ಸಣ್ಣ ವಿಚಾರ ಆದ್ರೆ ಇಡೀ ಊರು ಒಗ್ಗಟ್ಟಾಗಿ ನಮ್ಮ ಹತ್ರ ಬರ್ತಾರೆ. ಅಂದ್ರೆ ಇಂಡಿವಿಜುವಲ್ ಆಗಿ ಬರೋದಿಲ್ಲ, ನಾನೇ ಹೆಸರು ಮಾಡ್ಬೇಕು, ನಾನೇ ಹೆಸರು ತಗೊಬೇಕು ಅಂತ ಯಾರು ಇಲ್ಲ. ಇಲ್ಲಿ ಎಲ್ಲ ಊರ್ನವರೆಲ್ಲ ಒಗ್ಗಟ್ಟು ಸಮೇತ ಬರ್ತಾರೆ. ಸೊ ಅದೊಂದು ಖುಷಿ ಆಯ್ತು ನನಗೆ. ಮತ್ತೆ ಮೇಡಮ್ ಅವ್ರು ಬಂದ್ರು, ಮಂಜಣ್ಣ ಬಂದ್ರು ಆಂಬುಲೆನ್ಸ್ಗೋಸ್ಕರ.